ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಕಾವೇರಿ ಕನ್ನಡ ಮೀಡಿಯಂ ಮುಂದಿನ ಭಾಗದಲ್ಲಿ ನನ್ನ ಮನೆಯಿಂದ ಆಚೆ ಕಳಿಸಿ ಗೆದ್ದುಬಿಟ್ಟೆ ಅನ್ಕಂಡೆ ನೀನು, ಇವಾಗ ನೋಡು ನಿನ್ನ ಗಂಡನೇ ನನ್ನ ಇಲ್ಲಿ ಕರ್ಕೊಂಡು ಬಂದಿದ್ದಾನೆ ಅಂತ ಬೃಂದ ಹೇಳ್ತಾಳೆ. ಆ ಜಾಗದಲ್ಲಿ ದುರ್ಗಿ ಇದ್ದಿದ್ರೆ ಆ ನಿನ್ನ ಕಥೆನೇ ಬೇರೆ ಆಗಿರ್ತಿತ್ತು ಅಂತ ಕಾವೇರಿ ಅವರು ಹೇಳ್ತಾರೆ. ಏನಿವಾಗ ಏನು ಮಾಡ್ತಿದ್ದೆ ಅಂತ ಬೃಂದ ಮೈ ಮೇಲೆ ಬರ್ತಾಳೆ. ಕಾವೇರಿ ಬೃಂದನ ಕೈ ಹಿಡಿದು ತಿರುಪಿ ದೂಕ್ ಬಿಡ್ತಾಳೆ. ಬೃಂದ ಕಾಟಿನ ಮೇಲೆ ಬೀಳ್ತಾಳೆ. ಇದು ಮುಂದಿನ ಸಂಚಿಕೆಯಲ್ಲಿ, ಮುಂದಿನ ಭಾಗದಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ಏನಾಗಿದೆ ಅಂದರೆ, ಅಗಸ್ತ್ಯ ಬೃಂದನ ಕರ್ಕೊಂಡು ಬರ್ತಾನೆ. ಕಾರಿಂದ ಕರ್ಕೊಂಡು ಬಂದು ನಾಯಿಗಳಿಗೆ ಚಿಟಿಕೆ ಹೊಡಿತಾರಲ್ಲ ಕರೆಯೋಕೆ, ಆ ರೀತಿ ಒಂದು ಚಿಟಿಕೆ ಹೊಡಿತಾನೆ. ಬೃಂದ ಬರ್ತಾಳೆ. ಬೃಂದ ಬಂದು ಕೂಲಿಂಗ್ ಗ್ಲಾಸನ್ನು ತೆಗಿತಾಳೆ. ಅಲ್ಲಿ ಶಶಿ ಅವರು ಶಾಕ್ ಆಗಿಬಿಡ್ತಾರೆ. ಓದ್ತಾ ಇರ್ತಾರೆ, ಬುಕ್ಕನ್ನು ಕೆಳಗೆ ಬಿದ್ದುಬಿಡುತ್ತೆ, ಆ ಥರ ಶಾಕ್ ಆಗಿಬಿಡ್ತಾರೆ. ಅನಿಕಾ ನೋಡ್ತಾಳೆ. ಅನಿಕಾ ಮನಸ್ಸಲ್ಲಿ ಕುಲ್ ಖುಷ್ ಖುಷಿ ಖುಷಿ. ಕಾವೇರಿನೂ ನೋಡ್ತಾರೆ. ಆಮೇಲೆ ಒಳಗಡೆ ಬರ್ತಾರೆ ಅವರು. ಒಳಗಡೆ ಬಂದು, ಹೇಯ್ ನಿಂತ್ಕೊಳ್ರಿ, ಅಲ್ಲೇ ನಿಂತ್ಕೊಳ್ಳಿ ಅಂತ ಶಶಿ ಅವರು ಹೇಳ್ತಾರೆ. ಏಯ್ ಏನೋ ಅಗಸ್ತ್ಯ, ನೀನು ಕರ್ಕೊಂಡು ಬಂದ್ಯಾ? ನೀ ಹೇಗೋ ಇದನ್ನ ಮಾಡೋಕ್ಕೆ ಸಾಧ್ಯ, ಹೇಗೆ ಮಾಡೋಕ್ಕೆ ಸಾಧ್ಯ? ಒಂದು ಮಾತು ಹೇಳ್ದೆ ಕರ್ಕೊಂಡು ಬಂದಿದ್ಯಾ ಅಂದರೆ ಛೀ ಅಂತ ಶಶಿ ಅವರು ಹೇಳ್ತಾರೆ. ಈ ಮನೆಯಲ್ಲಿ ಅವಳಿಗೆ ಜಾಗ ಇಲ್ಲ, ಅವಳು ಏನು ಮಾಡಿದ್ದಾಳೆ ಅಂತ ಎಲ್ಲರಿಗೂ ಗೊತ್ತಿದೆ. ಮಕ್ಕಳಿಗೆ ವಿಷ ಬೆರೆಸ್ದವಳವಳು. ಏಯ್ ಸುಮ್ಮನಿರೇ ಅಂಬಿಕಾ, ಸುಮ್ಮನಿರು. ಶು ಏನು ಮಾತಾಡ್ತಾ ಇದೀಯ ನೀ, ಸುಮ್ಮನಿರು. ಬಾರಮ್ಮ ಬಾ, ಬಂದು ಒಳಗಡೆ ಕೂತ್ಕೊಂಡು ಮಾತಾಡೋಣ ಅಂತ ಅಂಬಿಕಾ ಅವರು ಹೇಳ್ತಾರೆ. ಅಂಬಿಕಾ ಅಂತ ಜೋರಾಗಿ ಹೇಳ್ತಾರೆ ಶಶಿಯವರು. ಡ್ಯಾಡ್, ಅವಳು ಬೇರೆ ಯಾರೂ ಇಲ್ಲ, ನಿಮ್ಮ ಅಳಿಯನ ತಂಗಿ ಅಂತ ಅನಿಕಾ ಅವರು ಹೇಳ್ತಾರೆ. ಹಾಂ ಗೊತ್ತಿದೆ, ನನಗೆ ಚೆನ್ನಾಗಿ ಗೊತ್ತಿದೆ ಅಳಿಯನ ತಂಗಿ ಅಂತ. ಹಾಗಂತ ಅವನೇ ಸುಮ್ಮನೆ ಇದ್ದಾನಲ್ಲ, ಅವನೇ ಏನು ಹೇಳಿಲ್ಲ, ಅವನೇ ಬೈದು ಕಳಿಸಿದ್ದಾನೆ ಅವತ್ತು ಮಕ್ಕಳಿಗೆ ವಿಷ ಹಾಕಿದಾಗ ಅಂತ ಶಶಿ ಅವರು ಹೇಳ್ತಾರೆ. ಮಾವ ಮಾವ ಅಂಕಲ್ ಅಂಕಲ್ ಸಾರಿ ಅಂಕಲ್, ನನಗೆ ಗೊತ್ತಾಗಲಿಲ್ಲ ಅಂಕಲ್, ನನ್ನ ಕ್ಷಮಿಸ್ಬಿಡಿ ಅಂಕಲ್, ಫ್ಯಾಮಿಲಿ ಇಲ್ಲದೆ ನಾನು ಹೇಗೆ ಇರೋಕ್ಕೆ ಆಗ್ತಾಯಿಲ್ಲ ಅಂಕಲ್, ನಾನು ಬಹಳ ನೊಂದಿದ್ದೀನಿ ಅಂಕಲ್, ಕ್ಷಮಿಸ್ಬಿಡಿ ಅಂಕಲ್, ಕ್ಷಮಿಸ್ಬಿಡಿ ಅಂತ ಹೇಳ್ತಾರೆ ಬೃಂದ. ಅಂಬಿಕಾ ಅವರು ಮತ್ತೆ, ರೀ ಅವಳಿಗೆ ಮ ನೋವಾಗಿದೆ, ನಿಮಗೆ ಗೊತ್ತಾಗ್ತಾ ಇಲ್ವಾ ಅಂತ ಹೇಳಿದಾಗ, ಏಯ್ ಏಯ್ ಸುಮ್ಮನಿರೇ ನೀನು, ಅವಳು ಮೊಸಳೆ ಕಣ್ಣೀರು ನೀವು ನಂಬೋದು, ಆದರೆ ನಾನು ನಂಬಲ್ಲ ಮೊಸಳೆ ಕಣ್ಣೀರು. ಹೈ ತರಿಕೆ ಹಾಕಿ ಅವರೆಕಾಯಿ ಹಿಟ್ಟು ಮೇಲೆ ಅವರೆಕಾಯಿ ಅಂತ ಕಾವೇರಿ ಅವರು ಹೇಳ್ತಾರೆ. ಏ ಅರೆ ಇಡಿ ಅನ್ಕೊಂಡ, ಏಯ್ ಚಿಲ್ಲಿ ಪೌಡರ್ ಏನು ಏನು ಗಲಾಟೆ ಮಾಡ್ತಾ ಇದ್ದೀರಾ ನೀವು ಅಂತ ಕಾವೇರಿ ಅವರು ಹೇಳ್ಕೊತ ಬರ್ತಾರೆ ಕೆಳಗಡೆ. ಇವಳು ಯಾರು ಹೊಸ ಗೆಸ್ಟಾ ಕಾವೇರಿ, ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತೀಯ ಕಾವೇರಿ ಅಂತ ಹೇಳ್ತಾರೆ ಬೃಂದ. ಆ್ಯಕ್ಟಿಂಗಾ? ದುರ್ಗಿ ದುರ್ಗಿ ಹೌದಾ, ದುರ್ಗಿನಾ, ದುರ್ಗಿ ನೀನ್ಯಾರು ಅಂತ ಕೇಳ್ತಾರೆ ಕಾವೇರಿ ಅವರು. ನಾನು ಕಾವೇರಿ ಫ್ರೆಂಡ್ ಅಂತ ಬೃಂದ ಹೇಳ್ತಾಳೆ. ಅಯ್ಯೋ, ಈ ಮನೇಲಿ ಎಲ್ಲರೂ ಶತ್ರುಗಳೇ ಇದ್ದಾರೆ ಅಂತ ಅಂದ್ಕೊಂಡಿದ್ದೆ, ಅಡ್ಡಿಲ್ಲ ಪರವಾಗಿಲ್ಲ, ಒಬ್ಬಳು ಗೆಳತಿನೂ ಇದ್ಲಾ ಕಾವೇರಿಗೆ ಅಂತ ಹೇಳ್ತಾರೆ ಕಾವೇರಿ. ಏಯ್ ಅದೆಲ್ಲ ಇರಲಿ, ನೀವು ಅವಳನ್ನು ಎಲ್ಲಿಂದ ಕರ್ಕೊಂಡು ಬಂದೀಯೋ ಅಲ್ಲಿಗೆ ಬಿಟ್ಟು ಬಂದುಬಿಡು ಅಂತ ಶಶಿ ಅವರು ಹೇಳ್ತಾರೆ. ಅಣ್ಣ ಏನು ಹೇಳ್ತಾ ಇದೀಯ ಅಣ್ಣ, ಅವಳೇ ಈಗ ಮನಸ್ಸು ಬದಲಾಯಿಸಿ ಮನಸ್ಸು ನೊಂದು ಯಾರು ಪರಿವಾರ ಇಲ್ಲದೆ ಬಂದಿದ್ದಾರೆ ಅಂದರೆ ಕ್ಷಮಿಸ್ಬಿಡು ಅಣ್ಣ ಅಂತ ಹೇಳ್ತಾನೆ. ಏ ರವಿ ನೀ ಸುಮ್ಮನಿರೋ ಅಂತ ಶಶಿ ಅವರು ಹೇಳ್ತಾರೆ. ಅಂಬಿಕಾ ಅವರು ಮತ್ತೆ ಹೇಳ್ತಾರೆ, ಏಯ್ ನಿನಗೆಷ್ಟು ಸರಿ ಹೇಳ್ದೇನೆ ಅಂಬಿಕಾ, ಬಾಯಿ ಮುಚ್ಕೊಂಡು ನಿಂತರೆ ಸರಿ ಇವಾಗ ಅಂತ ಶಶಿ ಅವರು ಹೇಳ್ತಾರೆ. ಅವಾಗ ವಿವೇಕ್ ಅವರು ಬಂದು, ಇದು ನಿಮ್ಮ ಮನುಷ್ಯನಾಗಿ ನೀವು ಮಾಡಿರೋದು ತಪ್ಪನ್ನು ಯಾವತ್ತೂ ಕ್ಷಮಿಸೋಕ್ಕಾಗಲ್ಲ ಅಂತ ಬೃಂದಾಗೆ ಹೇಳ್ತಾರೆ. ಆದರೆ ನಿಮ್ಮ ಅಣ್ಣನಾಗಿ ನಾನು ಕ್ಷಮಿಸ್ತೀನಿ ಅಂತ ಹೇಳ್ತಾನೆ ವಿವೇಕ್. ನಂತರ ನಿಧಾನವಾಗಿ ಅಗಸ್ತ್ಯ ಕರ್ಕೊಂಡು ಹೋಗ್ತಾನೆ. ಯಾಕಂದರೆ ನೀನು ಮನೆ ಬಿಟ್ಟು ಹೋಗೋ ಅವಳನ್ನ ಕರ್ಕೊಂಡು ಹೋಗಿ ಅಲ್ಲೇ ಬಿಟ್ಟು ಬಂದಾಗ ಆಯಿತು ಡ್ಯಾಡ್, ನಾ ಅವಳು ಹೋದರೆ ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತ ಅಗಸ್ತ್ಯ ಹೇಳಿರ್ತಾನೆ. ಹಾಗಾಗಿ ಸುಮ್ಮನಾಗ್ಬಿಡ್ತಾರೆ. ಅಗಸ್ತ್ಯ ನಿಧಾನವಾಗಿ ಬೃಂದಾನ ಕರ್ಕೊಂಡು ಹೋಗ್ತಾನೆ. ಕಾವೇರಿ ಏನಾದರೂ ಮಾತಾಡಮ್ಮ, ಏನಾದರೂ ಮಾತಾಡು ಅಂತ ಹೇಳಿದಾಗ, ಮಾವ ಅವರು ಅಗಸ್ತ್ಯ ಸರ್ ಅಲ್ಲ ಅಂತ.